ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಒಂದು ಅದ್ಭುತವಾದಂತಹ ಉಪಾಯವನ್ನು ತಿಳಿದುಕೊಳ್ಳೋಣ. ಅನೇಕ ನನ್ನ ವೀಕ್ಷಕರು ಕರೆ ಮಾಡಿ ಮತ್ತು ಕಾಮೆಂಟ್ಗಳಲ್ಲಿ, ಗುರುಗಳೇ, ನಾವು ಮಾನಸಿಕವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ, ಹಾಗೆ ಮಾನಸಿಕ ಒತ್ತಡಗಳಿಗೆ ಗುರಿಯಾಗುತ್ತಿದ್ದೇವೆ, ಇದರಿಂದ ಆಲೋಚನಾ ವಿಧಾನಗಳು ಸರಿ ಇಲ್ಲದೆ ಇರತಕ್ಕಂತಹದ್ದು, ಅನೇಕ ರೀತಿಯ ನೆಗೆಟಿವ್ ಆಲೋಚನೆಗಳು ಬರುತ್ತಿವೆ, ಏನು ಮಾಡಬೇಕೆಂಬುದು ಅರ್ಥವಾಗ್ತಿಲ್ಲ. ಇನ್ನು ಕೆಲವರು ನನ್ನ ಸೋದರ ಸೋದರಿಯರು, ಅಣ್ಣ ತಮ್ಮಂದಿರು, ಅನೇಕ ನನ್ನ ವೀಕ್ಷಕ ಮಿತ್ರರು, ಗುರುಗಳೇ, ರಾತ್ರಿ ನಿದ್ರಿಸಿದ ನಂತರ ಕೆಟ್ಟ ಕೆಟ್ಟ ಕನಸುಗಳು ಕಾಣುತ್ತವೆ, ಹಾಗೆ ನಿದ್ರೆಯಿಂದ ಎದ್ದು ಬಿಡುತ್ತೇವೆ, ನಂತರ ನಿದ್ರಾಹೀನ ಸಮಸ್ಯೆಗಳು ಸಹ ಕಾಡುತ್ತವೆ, ವಿಪರೀತವಾದಂತಹ ದುಸ್ವಪ್ನಗಳು, ಅವು ಹೇಳಿಕೊಳ್ಳಲೂ ಸಹ ಸಾಧ್ಯವಿಲ್ಲ ಗುರುಗಳೇ, ಈ ಸಮಸ್ಯೆಗಳಿಗೆ ಯಾವುದಾದರೂ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡಿ ಎಂದು ಅನೇಕರು ವಿಚಾರಣೆಯನ್ನು ಮಾಡಿರ್ತಾರೆ. ಸೊ ಹಾಗಾಗಿ ಈ ದಿನ ನೀವು ನೋಡ್ತಾ ಇದ್ದೀರಾ, ಕಲ್ಲುಪ್ಪು, ಸಮುದ್ರದ ಉಪ್ಪು ಅಂತ ಹೇಳ್ತೇವೆ. ಉಪ್ಪಿನಿಂದ ಮಾಡ್ತಕ್ಕಂತಹ ಸಾಕಷ್ಟು ತಾಂತ್ರಿಕ ಉಪಾಯಗಳನ್ನು ಈಗಾಗಲೇ ಬಹಳಷ್ಟು ತಿಳಿಸಿಕೊಟ್ಟಿದ್ದೇನೆ. ಅದೇ ರೀತಿ ಈ ದಿನವೂ ಸಹ ಈಗಾಗಲೇ ತಿಳಿಸಿದಂತಹ ಸಮಸ್ಯೆಗಳಿಗೆ ಉಪ್ಪಿನಿಂದ ಮಾಡ್ತಕ್ಕಂತಹ ಈ ಉಪಾಯದಿಂದ ನಿಮ್ಮ ಸಮಸ್ಯೆಗಳಿಗಿಂದ ನೀವು ಖಂಡಿತವಾಗಿಯೂ ನಿಮ್ಮ ಆ ಸಮಸ್ಯೆಗಳಿಂದ ಹೊರಬರಬಹುದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿ. ತಾಂತ್ರಿಕ ಉಪಾಯದ ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂತಹ ನಿಮ್ಮ ಸ್ನೇಹಿತರಿರಬಹುದು ಅಥವಾ ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ವೀಕ್ಷಕರೇ, ಉಪ್ಪನ್ನು ಲಕ್ಷ್ಮೀದೇವಿಗೆ ಹೋಲಿಸುತ್ತೇವೆ. ಉಪ್ಪು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಎಂದು ನಾವು ಭಾವಿಸುತ್ತೇವೆ. ಮೊದಲಿಗೆ ಮಾನಸಿಕ ಸಮಸ್ಯೆಗಳಿಗೆ ಮತ್ತು ಮಾನಸಿಕವಾದಂತಹ ಒತ್ತಡಗಳಿಗೆ ಒಳಗಾಗಿರ್ತಕ್ಕಂಥವರು, ಉದ್ಯೋಗದ ಒತ್ತಡವಿರಬಹುದು ಅಥವಾ ಕುಟುಂಬದ ಒತ್ತಡಗಳು, ಪ್ರತಿಯೊಂದು ವಿಷಯಗಳಲ್ಲಿ ಒತ್ತಡಕ್ಕೊಳಗಾಗುವುದು, ಹಾಗೆ ನೆಗೆಟಿವ್ ಆಲೋಚನೆಗಳು, ಇವುಗಳಿಂದ ಹೊರಬರುವುದು ಹೇಗೆ ಎಂಬುದನ್ನು ತಿಳಿಯೋಣ. ಮೊದಲಿಗೆ ಸೋಮವಾರ ನೋಡಿ, ಯಾವುದೇ ಸೋಮವಾರದಂದು ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಸಮಯದಲ್ಲಾದರೂ ಸಹ ಈ ಉಪಾಯವನ್ನು ಪ್ರಯತ್ನಿಸಬಹುದು. ನಿಮ್ಮ ಮನೆಯ ಯಾವುದಾದರೂ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ತೆಗೆದುಕೊಂಡು ನೋಡಿ, ಈ ರೀತಿ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ತೆಗೆದುಕೊಂಡು ನಿಮ್ಮ ಎರಡೂ ಕೈಗಳಲ್ಲಿ ಕಲ್ಲುಪ್ಪನ್ನು ಹಿಡಿದು, ಎರಡೂ ಕೈಗಳಲ್ಲಿ ನೋಡಿ ನಮಸ್ಕರಿಸುವ ರೀತಿಯಲ್ಲಿ ಎರಡೂ ಕೈಗಳನ್ನು ಜೋಡಿಸಿ ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥಿಸಿಕೊಳ್ಳಿ. ಇಷ್ಟ ದೇವತೆಯನ್ನು ಮನದಲ್ಲಿ ನೆನೆಯುತ್ತಾ ಹತ್ತು ನಿಮಿಷಗಳ ಕಾಲ ಕೈಯಲ್ಲಿ ಇದೇ ರೀತಿ ಉಪ್ಪನ್ನು ಹಿಡಿದು ಕಣ್ಣು ಮುಚ್ಚಿಕೊಂಡು ಓಂ ಎಂಬ ಬೀಜಾಕ್ಷರವನ್ನು ಓಂ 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 ಎಂದು ಮನಸ್ಸಿನಲ್ಲಿ ಜಪಿಸ್ಕೊಳ್ಬೇಕು. ಹತ್ತು ನಿಮಿಷ ಹತ್ತು ನಿಮಿಷದ ಕಾಲ ಕೈಗಳನ್ನು ಇದೇ ರೀತಿ ಹಿಡಿದು ಒಂದು ಹತ್ತು ನಿಮಿಷ ಓಂ ಎಂಬ ಬೀಜಾಕ್ಷರವನ್ನು ಮನದಲ್ಲಿ ಜಪಿಸ್ಕೊಳ್ತಾ ಇರಬೇಕು. ಹತ್ತು ನಿಮಿಷದ ನಂತರ ಈ ಕಲ್ಲುಪ್ಪನ್ನು ನಿಮ್ಮ ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ಸಿಂಕಲ್ಲಿ ಹಾಕಬಹುದು, ಅಥವಾ ಯಾವುದಾದ್ರೂ ಈ ಮನೆಯ ಮುಂಭಾಗದಲ್ಲಿ ಯಾವುದಾದ್ರೂ ಒಂದು ಗಿಡಗಳ ಬುಡದಲ್ಲಿ ಸಹ ಹಾಕಬಹುದು. ಆದರೆ ತುಳಸಿ ಗಿಡಕ್ಕೆ ಈ ಒಂದು ಉಪ್ಪನ್ನು ಹಾಕಬಾರ್ದು. ತುಳಸಿ ಗಿಡದ ಹೊರತಾಗಿ ಯಾವುದೇ ಗಿಡದ ಬುಡದಲ್ಲಾದರೂ ಸಹಿ ಈ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಬರಬಹುದು. ತುಂಬ ಸರಳವಾದಂತಹ ಉಪಾಯ ಇದು. ಯಾವಾಗ ಪ್ರಯತ್ನಿಸಬೇಕು, ಎಷ್ಟು ದಿನಗಳ ಕಾಲ ಈ ಉಪಾಯವನ್ನು ಪ್ರಯತ್ನಿಸಬೇಕೆಂಬುದನ್ನು ತಿಳಿಸ್ತೇನೆ. ಈ ಉಪಾಯವನ್ನು ನೀವು ಸೋಮವಾರ ಪ್ರಾರಂಭಿಸಿ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನಗಳು ಕಂಟಿನ್ಯೂಸ್ ಆಗಿ ಪ್ರಯತ್ನಿಸಬೇಕು. ಯಾವ ಸಮಯದಲ್ಲಿ ಪ್ರಯತ್ನಿಸಬೇಕಂದ್ರೆ ಯಾವ ಸಮಯದಲ್ಲಾದರೂ ಪ್ರಯತ್ನಿಸಬಹುದು. ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಸ್ತ್ರೀಯರು ತಿಂಗಳ ಸಮಸ್ಯೆಗಳಿದ್ದಲ್ಲಿ ಈ ಉಪಾಯವನ್ನು ಪ್ರಯತ್ನಿಸಬಾರ್ದು. ಆ ಐದು ದಿನಗಳ ನಂತರದ ಸೋಮವಾರದಂದು ಈ ಉಪಾಯವನ್ನು ಪ್ರಯತ್ನಿಸಬಹುದು. ಈ ರೀತಿ ಈ ಉಪಾಯವನ್ನು ಮಾಡುತ್ತಿದ್ದರೆ ಮಾನಸಿಕ ಒತ್ತಡಗಳಿಂದ ಹೊರಬರ್ತೀರಿ. ಹಾಗೆ ನಿಮ್ಮ ನಕಾರಾತ್ಮಕವಾದಂತಹ ಆಲೋಚನೆಗಳು ಸಹ ದೂರವಾಗುತ್ತವೆ. ನೆಗೆಟಿವ್ ಆಲೋಚನೆಗಳು ಕಡಿಮೆಯಾಗಿ ಪಾಸಿಟಿವ್ ಆಲೋಚನೆಗಳು ಬೆಳೆಯುವುದಕ್ಕೆ ಅವಕಾಶಗಳಿರುತ್ತವೆ. ಈ ರೀತಿ ಮೂರು ದಿನಗಳ ರೀತಿ, ಅಂದರೆ ಒಂದು ವಾರದಲ್ಲಿ ಮೂರು ದಿನಗಳ ರೀತಿ ಐದು ವಾರಗಳು ಪ್ರಯತ್ನಿಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತೀರಿ.
ಉಪ್ಪಿಗೆ ನೆಗೆಟಿವ್ ಎನರ್ಜಿಯನ್ನು ಗ್ರಹಿಸುವ ಮತ್ತು ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕುವಂತಹ ಗುಣವಿರ್ತದೆ. ಇದು ವೈಜ್ಞಾನಿಕವಾಗಿಯೂ ಸಾಕಷ್ಟು ಮಂದಿಗೆ ತಿಳಿದಿರತಕ್ಕಂತಹ ವಿಚಾರವೇ. ಹಾಗೆ ಈಗ ಈ ಕಲ್ಲುಪ್ಪಿನಿಂದ ಮಾಡ್ತಕ್ಕಂತಹ ಎರಡನೇ ಉಪಾಯವನ್ನು ತಿಳಿಸ್ತೇನೆ. ಈ ಉಪಾಯವನ್ನು ಯಾವ ಕಾರಣಕ್ಕೆ ಪ್ರಯತ್ನಿಸಬೇಕೆಂದರೆ, ರಾತ್ರಿ ಸಮಯ ಕನಸುಗಳು ಬರ್ತಾ ಇರ್ತವೆ. ನಿದ್ರೆಯಲ್ಲಿ ಕನಸುಗಳು ಕಾಣ್ತೀವಲ್ವೇ, ಆ ಕನಸಿನಲ್ಲಿ ಅನೇಕರು ಗಾಬರಿಗೊಂಡು ಎಚ್ಚರವಾಗ್ತಕ್ಕಂಥದ್ದು, ಅನೇಕ ರೀತಿಯ ಅಂದರೆ ವಿಪರೀತವಾದಂತಹ ಹುಚ್ಚು ಹುಚ್ಚಾಗಿರ್ತಕ್ಕಂತಹ ಕನಸುಗಳು ಬರ್ತಿರ್ತವೆ. ಆ ಕನಸುಗಳನ್ನು ಇತರರೊಂದಿಗೆ ಶೇರ್ ಮಾಡಿಕೊಳ್ಳೋದಕ್ಕೂ ಸಹ ಸಾಧ್ಯವಿರೋದಿಲ್ಲ. ಅಂತಹ ಸಮಸ್ಯೆಗಳಿಗೆ ಅನೇಕರು ಪರಿಹಾರವನ್ನು ತಿಳಿಸಿಕೊಡಿ ಎಂದು ವಿಚಾರಣೆ ಮಾಡಿರ್ತಾರೆ. ಸೊ ಅಂತಹ ದುಸ್ವಪ್ನಗಳು ಬರದೇ ಇರಬೇಕಾದ್ರೆ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಈ ಉಪಾಯವನ್ನು ಸ್ತ್ರೀಯರಾದರೂ ಪ್ರಯತ್ನ ಮಾಡಬಹುದು, ಪುರುಷರಾದರೂ ಸಹ ಯಾರಾದರೂ ಸರಿ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಹೀಗೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಒಂದು ಬಿಳಿಯ ಹಾಳೆಯ ಮೇಲಾಗಲಿ ಅಥವಾ ಮನೆಯಲ್ಲಿ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರ್ ಇರುತ್ತಲ್ಲ, ಒಂದು ಯಾವುದಾದ್ರೂ ಒಂದು ಹಾಳೆಯ ಮೇಲೆ ಸ್ವಲ್ಪ ಮಟ್ಟಿನ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಕಲ್ಲುಪ್ಪನ್ನು ಈ ರೀತಿ ಒಂದು ಬಿಳಿಯ ಹಾಳೆ ಇರಬಹುದು ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಒಂದು ನ್ಯೂಸ್ ಪೇಪರ್ ಆದರೂ ಸರಿ ಅಥವಾ ಟಿಶ್ಯೂ ಪೇಪರ್ ಆದರೂ ಸರಿ, ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಕಲ್ಲುಪ್ಪನ್ನು ನೋಡಿ ಈ ರೀತಿ ಒಂದು ಹಾಳೆಯಿಂದ ಒಂದು ಪೊಟ್ಟಣವಾಗಿ ಮಾಡ್ಕೊಳ್ಳಿ ಈ ರೀತಿ. ಹಾಗೆ ಈ ಕಲ್ಲುಪ್ಪನ್ನು ನೀವು ರಾತ್ರಿ ನಿದ್ರಿಸುವಂತಹ ಸಮಯದಲ್ಲಿ, ನೀವು ನಿದ್ರಿಸುವಂತಹ ಸ್ಥಳದಲ್ಲಿ ನಿಮ್ಮ ತಲೆಯ ಕೆಳಭಾಗದಲ್ಲಿ, ಅಂದರೆ ನೀವು ಮಲಗುವಂತಹ ನಿಮ್ಮ ಪಿಲ್ಲೋ ಕೆಳಭಾಗದಲ್ಲಾಗಲಿ ಈ ಉಪ್ಪನ್ನು ಇರಿಸಬೇಕಾಗಿರ್ತದೆ. ಎಷ್ಟು ದಿನ ಪ್ರಯತ್ನಿಸಬೇಕೆಂದರೆ ಅದನ್ನು ಹೇಳ್ತೇನೆ. ರಾತ್ರಿ ನಿಮ್ಮ ತಲೆಯ ಕೆಳಭಾಗದಲ್ಲಿ ಇರಿಸಿದಂತಹ ಈ ಉಪ್ಪನ್ನು ನಂತರದ ದಿನ ಬೆಳಿಗ್ಗೆ ಮನೆಯಿಂದ ಹೊರಹೋಗಿ ಯಾವುದಾದರೂ ಒಂದು ಡಸ್ಟ್ಬಿನ್ನಲ್ಲಿ ಹಾಕಬಹುದು ಅಥವಾ ಈ ಪೊಟ್ಟಣವನ್ನು ಯಾರು ತುಳಿದೇ ಇರತಕ್ಕಂತಹ ಸ್ಥಳದಲ್ಲಿ ಸಹ ಹಾಕಿ ಬರಬಹುದು. ಈ ಉಪಾಯವನ್ನು ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಬೇಕು. ಅಂದರೆ ಸೋಮವಾರದಂದು ಪ್ರಯತ್ನಿಸಿ ಭಾನುವಾರದವರೆಗೆ ಹೀಗೆ ಏಳು ದಿನಗಳ ಕಾಲ ಈ ಉಪಾಯವನ್ನು ಪ್ರಯತ್ನಿಸಬೇಕಾಗಿರ್ತದೆ. ಪ್ರತಿದಿನವೂ ಸಹ ಸ್ವಲ್ಪ ಕಲ್ಲುಪ್ಪನ್ನು ಯಾವುದಾದ್ರೂ ಒಂದು ಹಾಳೆಯಲ್ಲಿ ಪೊಟ್ಟಣವನ್ನು ಮಾಡಿಕೊಂಡು ನಿದ್ರಿಸುವಾಗ ನಿಮ್ಮ ತಲೆಯ ಕೆಳಭಾಗದಲ್ಲಿ ಈ ಒಂದು ಪೊಟ್ಟಣವನ್ನು, ಅಂದರೆ ಕಲ್ಲುಪ್ಪಲ್ಲಿರ್ತಕ್ಕಂತಹ ಈ ಒಂದು ಹಾಳೆಯಲ್ಲಿ ಏನು ಕಲ್ಲುಪ್ಪನ್ನು ತುಂಬಿದ್ದೇವೆ ಇದನ್ನು ತಲೆಯ ಕೆಳಭಾಗದಲ್ಲಿಟ್ಟು ನಿದ್ರಿಸುವುದು ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಕೆಟ್ಟ ಕನಸುಗಳು, ದುಸ್ವಪ್ನಗಳು ಬರುವುದು ನಿಲ್ಲುತ್ತವೆ. ಹಾಗೆ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿಯೂ ಸಹ ಹೊರ ಹೋಗುತ್ತವೆ. ನೆನ್ಪಿಟ್ಕೊಳ್ಳಿ, ಈ ಒಂದು ಉಪಾಯವನ್ನು ಸ್ತ್ರೀಯರು ಪ್ರಯತ್ನಿಸಬಹುದು, ಹಾಗೆ ಪುರುಷರು ಸಹ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಮನೆಯಲ್ಲಿ ಮಕ್ಕಳಿಗೆ, ಹಿರಿಯರಿಗೆ, ಯಾರಿಗಾದರೂ ಸಹ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಬೇರೆಯವರಿಗಾಗಿ ನೀವು ಈ ಉಪಾಯವನ್ನು ಪ್ರಯತ್ನಿಸಬೇಡಿ. ಯಾರಿಗೆ ಈ ಸಮಸ್ಯೆ ಇರುತ್ತದೆಯೋ ಅವರ ಕೈಯಿಂದಲೇ ಈ ಉಪಾಯವನ್ನು ಪ್ರಯತ್ನಿಸಲು ಹೇಳಿ, ಅವರ ಕೈಯಲ್ಲಿ ಮಾಡಿಸಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.